ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಫ್ಯಾಷನ್ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಸದ್ದು ಮಾಡುತ್ತಿರುವ ಡಿಜಿಟಲ್ ಇನ್ಫ್ಲುಯೆನ್ಸರ್ Comatozze ಅಂದ್ರೆ Uma North ಅವರ ಜೀವನ ಮತ್ತು ಪ್ರಯಾಣವನ್ನು ನೋಡೋಣ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಲು ಮರೆಯಬೇಡಿ. Comatozze ಯಾರು? Comatozze ಮೂಲ ಹೆಸರು Uma North. 2004ರಲ್ಲಿ ಹುಟ್ಟಿದ 21 ವರ್ಷದ ಡಿಜಿಟಲ್ ಇನ್ಫ್ಲುಯೆನ್ಸರ್, ಮಾದರಿ ಹಾಗೂ ಕಂಟೆಂಟ್ ಕ್ರಿಯೇಟರ್ ಆಗಿದ್ದಾರೆ. ಅವರ ಫ್ಯಾಷನ್ ಸೆನ್ಸ್, ಲೈಫ್ಸ್ಟೈಲ್ ವಿಡಿಯೋಗಳು ಮತ್ತು ವ್ಯಕ್ತಿತ್ವದಿಂದ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ದೊಡ್ಡ ಅಭಿಮಾನಿ ಬಳಗವನ್ನು ಕಟ್ಟಿಕೊಂಡಿದ್ದಾರೆ. ಕೆಲವು ಮೂಲಗಳು ಅವರನ್ನು ಅಮೆರಿಕನ್ ಎಂದು ಹೇಳುತ್ತವೆ, ಇನ್ನು ಕೆಲವು ಉರುಗ್ವೆ ಎಂದು ಹೇಳುತ್ತವೆ. ಆದರೆ ಅವರು ಜಾಗತಿಕ ಮಟ್ಟದಲ್ಲಿ ಜನಪ್ರಿಯರಾಗಿರುವುದು ನಿಜ. ವೈಯಕ್ತಿಕ ಜೀವನ. ಉಮಾ ಅವರ ಕುಟುಂಬದ ಬಗ್ಗೆ ಹೆಚ್ಚಿನ ಮಾಹಿತಿ ಬಹಿರಂಗಪಡಿಸಿಲ್ಲ. ಆದರೆ 2024 ನವೆಂಬರ್ 12ರಂದು ಅವರು ತಮ್ಮ ಬಾಯ್ಫ್ರೆಂಡ್ KelbyBlackwell ಜತೆ ಇರುವ ಸಂಬಂಧವನ್ನು ಸಾರ್ವಜನಿಕವಾಗಿ ದೃಢಪಡಿಸಿದರು. ಆಕೆಯ ಹವ್ಯಾಸಗಳಲ್ಲಿ ಫ್ಯಾಷನ್ ಡಿಸೈನ್, ಪ್ರವಾಸ, ಫಿಟ್ನೆಸ್, ಫೋಟೋಗ್ರಫಿ, ತನ್ನ ನಾಯಿಗಳ ಜತೆ ಸಮಯ ಕಳೆಯುವುದು. ಅವಳ ನೆಚ್ಚಿನ ಬಣ್ಣ ಹಸಿರು ಮತ್ತು ಅವಳ ನೆಚ್ಚಿನ ಆಹಾರ ಇಟಾಲಿಯನ್ ಕುಸಿನ್. ವೃತ್ತಿ ಮತ್ತು ಖ್ಯಾತಿ. Comatozze 2020ರ ದಶಕದ ಆರಂಭದಲ್ಲಿ, ವಿಶೇಷವಾಗಿ 2022ರ ನಂತರ ಹೆಚ್ಚು ಜನಪ್ರಿಯತೆ ಪಡೆಯಲು ಆರಂಭಿಸಿದರು. ಅವರು ಹೆಚ್ಚು ಪ್ರಸಿದ್ಧರಾದದ್ದು ಈ ಕಾರಣಗಳಿಂದ: ಫ್ಯಾಷನ್ ಶೋಕೇಸ್ಗಳು, ಲೈಫ್ಸ್ಟೈಲ್ ವ್ಲಾಗ್ಗಳು, TikTok ಶಾರ್ಟ್ ವಿಡಿಯೋಗಳು, ಬ್ರ್ಯಾಂಡ್ ಸಹಕಾರ. ಅವರು ಸಕ್ರಿಯವಾಗಿರುವ ಪ್ಲಾಟ್ಫಾರ್ಮ್ಗಳು ಇನ್ಸ್ಟಾಗ್ರಾಮ್, TikTok, only fans. ಒಟ್ಟಾರೆ ಅವರು 2 ಮಿಲಿಯನ್ಗಿಂತ ಹೆಚ್ಚಿನ ಫಾಲೋವರ್ಸ್ ಪಡೆದಿದ್ದಾರೆ. ದೇಹದ ವಿವರಗಳು. ಅವರ ಕಾಣಿಕೆಯ ಬಗ್ಗೆ ಕೆಲವು ಮಾಹಿತಿ. ಎತ್ತರ 5.7.5.8 ಸೆಂಟಿಮೀಟರ್. ತೂಕ ಸುಮಾರು 55 ಕೆಜಿ. ಬಾಡಿ ಮೆಷರ್ಮೆಂಟ್ 36B -24 -37. ಕೂದಲು ಬ್ರುನೆಟ್, ಕಣ್ಣು ಹಸಿರು. ಅವರ ಸ್ವಾಭಾವಿಕ ಆಕರ್ಷಕ ಶೈಲಿ ಅವರ ಬ್ರ್ಯಾಂಡನ್ನು ಇನ್ನಷ್ಟು ವಿಶಿಷ್ಟಗೊಳಿಸಿದೆ. ಸಾಧನೆಗಳು ಮತ್ತು ಶ್ರೇಷ್ಠತೆ. ಏಕವಯಸ್ಕ ವಯಸ್ಸಿನಲ್ಲೇ Comatozze ಹಲವು ಸಾಧನೆಗಳನ್ನು ಮಾಡಿದ್ದಾರೆ. ಪ್ರಮುಖ ಸಾಧನೆಗಳು: 2 ಮಿಲಿಯನ್ಗಿಂತ ಹೆಚ್ಚಿನ ಫಾಲೋವರ್ಸ್, 3 ಕಂಟೆಂಟ್ ಕ್ರಿಯೇಷನ್ ಅವಾರ್ಡ್ಸ್, ಅನೇಕ ಪ್ರಸಿದ್ಧ ಬ್ರ್ಯಾಂಡ್ಗಳ ಜೊತೆ ಕೆಲಸ, ಜನಪ್ರಿಯ ಟ್ರಾವೆಲ್ ಬ್ಲಾಗ್ಸ್, ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್ ಎರಡನ್ನೂ ಫ್ಲೂಯೆಂಟ್ ಆಗಿ ಮಾತನಾಡಲು ಬಲ್ಲರು. ಫೋಟೋಗ್ರಫಿ ಮತ್ತು ಫಿಟ್ನೆಸ್ನಲ್ಲಿ ಆಸಕ್ತಿ. ಅಂದಾಜು ನೆಟ್ವರ್ತ್ ಸುಮಾರು 1.5 ಮಿಲಿಯನ್. ಕಮಾಯಿಸುವ ಮೂಲಗಳು: ಬ್ರ್ಯಾಂಡ್ ಡೀಲ್ಗಳು, ಪ್ರಾಯೋಜಿತ ಪೋಸ್ಟ್ಗಳು, ಓನ್ಲಿ ಫ್ಯಾನ್ಸ್ ಆದಾಯ. ಅವಳು ತನ್ನ ವ್ಯಕ್ತಿತ್ವದಿಂದ ಮತ್ತು ಆತ್ಮವಿಶ್ವಾಸದಿಂದ ಯುವತಿಯರಿಗೆ ಪ್ರೇರಣೆ ನೀಡುತ್ತಿರುವುದು ಗಮನಾರ್ಹ. ಇದು Comatozze ಅಂದ್ರೆ Uma North ಅವರ ಜೀವನ ಮತ್ತು ಯಶಸ್ಸಿನ ಬಗ್ಗೆ ಪೂರ್ಣ ಪರಿಚಯ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.